ಕಾಲ್ತುಳಿತದಲ್ಲಿ 11 ಜನ ಸಾವಾಗಿದ್ರು ಕೂಡ KSCA ಮಾತ್ರ ಸೈಲೆಂಟ್ ಆಗಿದೆ, ಗಪ್ ಚುಪ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಪ್ರಶ್ನೆಗೆ KSCA ಅಧಿಕಾರಿಗಳು ಕಾಲ್ಕಿತ್ತಿದ್ದಾರೆ. ಕಾಲ್ತುಳಿತದ ಬಗ್ಗೆ ಪ್ರಶ್ನಿಸ್ತಾ ಇದ್ದಂತೆ ಸೈಲೆಂಟ್ ಆಗಿ ತುಟಿ ಪಿಟಕ್ ಅನ್ನದೇ ಅಲ್ಲಿಂದ ಹೊರಟೋಗಿದ್ದಾರೆ KSCA ಕಾರ್ಯದರ್ಶಿ. ಕೈ ಮುಗಿದು ಒಳಗೆ ಹೋಗಿದ್ದಾರೆ KSCA ಕಾರ್ಯದರ್ಶಿ. ನೋಡಿ, ಈ ದುರಂತ ಆಯ್ತಲ್ಲ, ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡದೆ ಪಾಸನ್ನ ಬೇಕಾಬಿಟ್ಟಿಯಾಗಿ ಹಂಚಿದ್ದು 35 ಜನ ಸೇರುವಂತ ಆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ 3ರಿಂದ 4 ಲಕ್ಷ ಜನ ಒಂದೇ ಸಮಯಕ್ಕೆ ನುಗ್ಗಿದ್ರೆ ಏನಾಗತ್ತೆ? ಅದ್ರ ಕೆಪಾಸಿಟಿ ಏನು? ವ್ಯವಸ್ಥೆ ಮಾಡಬೇಕಿತ್ತಲ್ಲ. ಪಾಸ್ ಇದ್ದವರನ್ನು ಇಲ್ದಿದ್ದವರನ್ನ ಒಂದೇ ಸಮಯಕ್ಕೆ ನೀವು ಒಳಗಡೆ ಬಿಟ್ರೆ ಏನಾಗತ್ತೆ? ಮೊದಲೇ ಅದರ ದ್ವಾರಗಳೆಲ್ಲವೂ ಕೂಡ ಚಿಕ್ಕದು. ಹೀಗೆಲ್ಲ ಇರುವಾಗ ಅದರ ತೀವ್ರತೆಯ ಬಗ್ಗೆ ಇವರು ಅರ್ಥ ಮಾಡ್ಕೊಳ್ಬೇಕಿತ್ತಲ್ಲ. ಅದ್ಯಾವುದನ್ನು ಕೂಡ ಇವರು ವಿಚಾರ ಮಾಡದೆ ಬೇಕಾಬಿಟ್ಟಿ ಎಸ್ ಗೆದ್ದಿದ್ದಾರೆ ಹೌದು, ಆ ಸಂಭ್ರಮ ಸಡಗರ ಇರದೆ ಎಲ್ಲ ಕಡೆಗಳಲ್ಲೂ ಜನ ಸೇರ್ತಾರ ಅನ್ನೋದು ಗೊತ್ತಿದೆ. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಮಾಡಿದಂತಹ ಘಟನೆ KSCA ಮಾಡಿದಂತ ಇದೊಂದು ಸೆಲೆಬ್ರೇಷನ್ ಇವತ್ತು ಸಾವಿನ ಸೆಲೆಬ್ರೇಷನ್ ಆಗಿದೆ. 11 ಜನ ಮೃತಪಟ್ಟಿದ್ದಾರೆ. ನಾವೇನಾದ್ರೂ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಒಂದೂ ಮಾತನಾಡದೆ ಹಂಗೆ ಹೋಗಿದ್ದಾರೆ. ಕಾಲ್ತುಳಿತದಲ್ಲಿ 11 ಜನ ಸಾವಾಗಿದ್ರು ಕೂಡ KSCA ಮಾತ್ರ ಸೈಲೆಂಟ್ ಆಗಿದೆ, ಗಪ್ ಚುಪ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಪ್ರಶ್ನೆಗೆ KSCA ಅಧಿಕಾರಿಗಳು ಕಾಲ್ಕಿತ್ತಿದ್ದಾರೆ. ಕಾಲ್ತುಳಿತದ ಬಗ್ಗೆ ಪ್ರಶ್ನಿಸ್ತಾ ಇದ್ದಂತೆ ಸೈಲೆಂಟ್ ಆಗಿ ತುಟಿ ಪಿಟಕ್ ಅನ್ನದೇ ಅಲ್ಲಿಂದ ಹೊರಟೋಗಿದ್ದಾರೆ KSCA ಕಾರ್ಯದರ್ಶಿ. ಕೈ ಮುಗಿದು ಒಳಗೆ ಹೋಗಿದ್ದಾರೆ KSCA ಕಾರ್ಯದರ್ಶಿ. ನೋಡಿ, ಈ ದುರಂತ ಆಯ್ತಲ್ಲ, ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡದೆ ಪಾಸನ್ನ ಬೇಕಾಬಿಟ್ಟಿಯಾಗಿ ಹಂಚಿದ್ದು 35 ಜನ ಸೇರುವಂತ ಆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ 3ರಿಂದ 4 ಲಕ್ಷ ಜನ ಒಂದೇ ಸಮಯಕ್ಕೆ ನುಗ್ಗಿದ್ರೆ ಏನಾಗತ್ತೆ? ಅದ್ರ ಕೆಪಾಸಿಟಿ ಏನು? ವ್ಯವಸ್ಥೆ ಮಾಡಬೇಕಿತ್ತಲ್ಲ. ಪಾಸ್ ಇದ್ದವರನ್ನು ಇಲ್ದಿದ್ದವರನ್ನ ಒಂದೇ ಸಮಯಕ್ಕೆ ನೀವು ಒಳಗಡೆ ಬಿಟ್ರೆ ಏನಾಗತ್ತೆ? ಮೊದಲೇ ಅದರ ದ್ವಾರಗಳೆಲ್ಲವೂ ಕೂಡ ಚಿಕ್ಕದು. ಹೀಗೆಲ್ಲ ಇರುವಾಗ ಅದರ ತೀವ್ರತೆಯ ಬಗ್ಗೆ ಇವರು ಅರ್ಥ ಮಾಡ್ಕೊಳ್ಬೇಕಿತ್ತಲ್ಲ. ಅದ್ಯಾವುದನ್ನು ಕೂಡ ಇವರು ವಿಚಾರ ಮಾಡದೆ ಬೇಕಾಬಿಟ್ಟಿ ಎಸ್ ಗೆದ್ದಿದ್ದಾರೆ ಹೌದು, ಆ ಸಂಭ್ರಮ ಸಡಗರ ಇರದೆ ಎಲ್ಲ ಕಡೆಗಳಲ್ಲೂ ಜನ ಸೇರ್ತಾರ ಅನ್ನೋದು ಗೊತ್ತಿದೆ. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಮಾಡಿದಂತಹ ಘಟನೆ KSCA ಮಾಡಿದಂತ ಇದೊಂದು ಸೆಲೆಬ್ರೇಷನ್ ಇವತ್ತು ಸಾವಿನ ಸೆಲೆಬ್ರೇಷನ್ ಆಗಿದೆ. 11 ಜನ ಮೃತಪಟ್ಟಿದ್ದಾರೆ. ನಾವೇನಾದ್ರೂ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಒಂದೂ ಮಾತನಾಡದೆ ಹಂಗೆ ಹೋಗಿದ್ದಾರೆ.
ಕಾಲ್ ತುಳಿತದಲ್ಲಿ 11 ಜನ ಸಾವಾಗಿದ್ರು ಕೂಡ KSCA ಮಾತ್ರ ಸೈಲೆಂಟ್ ಆಗಿದೆ, ಗಪ್ ಚುಪ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಪ್ರಶ್ನೆಗೆ KSCA ಅಧಿಕಾರಿಗಳು ಕಾಲ್ಕಿತ್ತಿದ್ದಾರೆ. ಕಾಲ್ ತುಳಿತದ ಬಗ್ಗೆ ಪ್ರಶ್ನಿಸ್ತಾ ಇದ್ದಂತೆ ಸೈಲೆಂಟ್ ಆಗಿ ತುಟಿ ಪಿಟಕ್ ಅನ್ನದೇ ಅಲ್ಲಿಂದ ಹೊರಟೋಗಿದ್ದಾರೆ KSCA ಕಾರ್ಯದರ್ಶಿ. ಕೈ ಮುಗಿದು ಒಳಗೆ ಹೋಗಿದ್ದಾರೆ KSCA ಕಾರ್ಯದರ್ಶಿ. ನೋಡಿ, ಈ ದುರಂತ ಆಯ್ತಲ್ಲ, ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡದೆ ಪಾಸನ್ನ ಬೇಕಾಬಿಟ್ಟಿಯಾಗಿ ಹಂಚಿದ್ದು. 35 ಜನ ಸೇರುವಂತ ಆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ 3ರಿಂದ 4 ಲಕ್ಷ ಜನ ಒಂದೇ ಸಮಯಕ್ಕೆ ನುಗ್ಗಿದ್ರೆ ಏನಾಗತ್ತೆ? ಅದ್ರ ಕೆಪಾಸಿಟಿ ಏನು? ವ್ಯವಸ್ಥೆ ಮಾಡ್ಬೇಕಿತ್ತಲ್ಲ. ಪಾಸ್ ಇದ್ದವರನ್ನು ಇಲ್ದಿದ್ದವರನ್ನ ಒಂದೇ ಸಮಯಕ್ಕೆ ನೀವು ಒಳಗಡೆ ಬಿಟ್ರೆ ಏನಾಗತ್ತೆ? ಮೊದಲೇ ಅದರ ದ್ವಾರಗಳೆಲ್ಲವೂ ಕೂಡ ಚಿಕ್ಕದು. ಹೀಗೆಲ್ಲ ಇರುವಾಗ ಅದರ ತೀವ್ರತೆಯ ಬಗ್ಗೆ ಇವರು ಅರ್ಥ ಮಾಡ್ಕೊಳ್ಬೇಕಿತ್ತಲ್ಲ. ಅದ್ಯಾವುದನ್ನು ಕೂಡ ಇವರು ವಿಚಾರ ಮಾಡದೆ ಬೇಕಾಬಿಟ್ಟಿ ಎಸ್ ಗೆದ್ದಿದ್ದಾರೆ ಹೌದು, ಆ ಸಂಭ್ರಮ ಸಡಗರ ಇರದೆ ಎಲ್ಲ ಕಡೆಗಳಲ್ಲೂ ಜನ ಸೇರ್ತಾರ ಅನ್ನೋದು ಗೊತ್ತಿದೆ. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಮಾಡಿದಂತಹ ಘಟನೆ, KSCA ಮಾಡಿದಂತ ಇದೊಂದು ಸೆಲೆಬ್ರೇಷನ್ ಇವತ್ತು ಸಾವಿನ ಸೆಲೆಬ್ರೇಷನ್ ಆಗಿದೆ. 11 ಜನ ಮೃತಪಟ್ಟಿದ್ದಾರೆ. ನಾವೇನಾದ್ರೂ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಒಂದೂ ಮಾತನಾಡದೆ ಹಂಗೆ ಹೋಗಿದ್ದಾರೆ. ಕಾಲ್ ತುಳಿತದಲ್ಲಿ 11 ಜನ ಸಾವಾಗಿದ್ರು ಕೂಡ KSCA ಮಾತ್ರ ಸೈಲೆಂಟ್ ಆಗಿದೆ, ಗಪ್ ಚುಪ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಪ್ರಶ್ನೆಗೆ KSCA ಅಧಿಕಾರಿಗಳು ಕಾಲ್ಕಿತ್ತಿದ್ದಾರೆ. ಕಾಲ್ ತುಳಿತದ ಬಗ್ಗೆ ಪ್ರಶ್ನಿಸ್ತಾ ಇದ್ದಂತೆ ಸೈಲೆಂಟ್ ಆಗಿ ತುಟಿ ಪಿಟಕ್ ಅನ್ನದೇ ಅಲ್ಲಿಂದ ಹೊರಟೋಗಿದ್ದಾರೆ KSCA ಕಾರ್ಯದರ್ಶಿ. ಕೈ ಮುಗಿದು ಒಳಗೆ ಹೋಗಿದ್ದಾರೆ KSCA ಕಾರ್ಯದರ್ಶಿ. ನೋಡಿ, ಈ ದುರಂತ ಆಯ್ತಲ್ಲ, ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡದೆ ಪಾಸನ್ನ ಬೇಕಾಬಿಟ್ಟಿಯಾಗಿ ಹಂಚಿದ್ದು. 35 ಜನ ಸೇರುವಂತ ಆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ 3ರಿಂದ 4 ಲಕ್ಷ ಜನ ಒಂದೇ ಸಮಯಕ್ಕೆ ನುಗ್ಗಿದ್ರೆ ಏನಾಗತ್ತೆ? ಅದ್ರ ಕೆಪಾಸಿಟಿ ಏನು? ವ್ಯವಸ್ಥೆ ಮಾಡ್ಬೇಕಿತ್ತಲ್ಲ. ಪಾಸ್ ಇದ್ದವರನ್ನು ಇಲ್ದಿದ್ದವರನ್ನ ಒಂದೇ ಸಮಯಕ್ಕೆ ನೀವು ಒಳಗಡೆ ಬಿಟ್ರೆ ಏನಾಗತ್ತೆ? ಮೊದಲೇ ಅದರ ದ್ವಾರಗಳೆಲ್ಲವೂ ಕೂಡ ಚಿಕ್ಕದು. ಹೀಗೆಲ್ಲ ಇರುವಾಗ ಅದರ ತೀವ್ರತೆಯ ಬಗ್ಗೆ ಇವರು ಅರ್ಥ ಮಾಡ್ಕೊಳ್ಬೇಕಿತ್ತಲ್ಲ. ಅದ್ಯಾವುದನ್ನು ಕೂಡ ಇವರು ವಿಚಾರ ಮಾಡದೆ ಬೇಕಾಬಿಟ್ಟಿ ಎಸ್ ಗೆದ್ದಿದ್ದಾರೆ ಹೌದು, ಆ ಸಂಭ್ರಮ ಸಡಗರ ಇರದೆ ಎಲ್ಲ ಕಡೆಗಳಲ್ಲೂ ಜನ ಸೇರ್ತಾರ ಅನ್ನೋದು ಗೊತ್ತಿದೆ. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಮಾಡಿದಂತಹ ಘಟನೆ, KSCA ಮಾಡಿದಂತ ಇದೊಂದು ಸೆಲೆಬ್ರೇಷನ್ ಇವತ್ತು ಸಾವಿನ ಸೆಲೆಬ್ರೇಷನ್ ಆಗಿದೆ. 11 ಜನ ಮೃತಪಟ್ಟಿದ್ದಾರೆ. ನಾವೇನಾದ್ರೂ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಒಂದೂ ಮಾತನಾಡದೆ ಹಂಗೆ ಹೋಗಿದ್ದಾರೆ.
ಕಾಲ್ ತುಳಿತದಲ್ಲಿ 11 ಜನ ಸಾವಾಗಿದ್ರು ಕೂಡ KSCA ಮಾತ್ರ ಸೈಲೆಂಟ್ ಆಗಿದೆ, ಗಪ್ ಚುಪ್ ಆಗಿದೆ. ರಿಪಬ್ಲಿಕ್ ಕನ್ನಡದ ಪ್ರಶ್ನೆಗೆ KSCA ಅಧಿಕಾರಿಗಳು ಕಾಲ್ಕಿತ್ತಿದ್ದಾರೆ. ಕಾಲ್ ತುಳಿತದ ಬಗ್ಗೆ ಪ್ರಶ್ನಿಸ್ತಾ ಇದ್ದಂತೆ ಸೈಲೆಂಟ್ ಆಗಿ ತುಟಿ ಪಿಟಕ್ ಅನ್ನದೇ ಅಲ್ಲಿಂದ ಹೊರಟೋಗಿದ್ದಾರೆ KSCA ಕಾರ್ಯದರ್ಶಿ. ಕೈ ಮುಗಿದು ಒಳಗೆ ಹೋಗಿದ್ದಾರೆ KSCA ಕಾರ್ಯದರ್ಶಿ. ನೋಡಿ, ಈ ದುರಂತ ಆಯ್ತಲ್ಲ, ಸರಿಯಾದಂತಹ ಒಂದು ವ್ಯವಸ್ಥೆ ಮಾಡದೆ ಪಾಸ್ ಅನ್ನ ಬೇಕಾಬಿಟ್ಟಿಯಾಗಿ ಹಂಚಿದ್ದು. 35 ಜನ ಸೇರುವಂತ ಆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ 3ರಿಂದ 4 ಲಕ್ಷ ಜನ ಒಂದೇ ಸಮಯಕ್ಕೆ ನುಗ್ಗಿದ್ರೆ ಏನಾಗತ್ತೆ? ಅದ್ರ ಕೆಪಾಸಿಟಿ ಏನು? ವ್ಯವಸ್ಥೆ ಮಾಡ್ಬೇಕಿತ್ತಲ್ಲ. ಪಾಸ್ ಇದ್ದವರನ್ನು ಇಲ್ದಿದ್ದವರನ್ನ ಒಂದೇ ಸಮಯಕ್ಕೆ ನೀವು ಒಳಗಡೆ ಬಿಟ್ರೆ ಏನಾಗತ್ತೆ? ಮೊದಲೇ ಅದರ ದ್ವಾರಗಳೆಲ್ಲವೂ ಕೂಡ ಚಿಕ್ಕದು. ಹೀಗೆಲ್ಲ ಇರುವಾಗ ಅದರ ತೀವ್ರತೆಯ ಬಗ್ಗೆ ಇವರು ಅರ್ಥ ಮಾಡ್ಕೊಳ್ಬೇಕಿತ್ತಲ್ಲ. ಅದ್ಯಾವುದನ್ನು ಕೂಡ ಇವರು ವಿಚಾರ ಮಾಡದೆ ಬೇಕಾಬಿಟ್ಟಿ ಎಸ್ ಗೆದ್ದಿದ್ದಾರೆ ಹೌದು, ಆ ಸಂಭ್ರಮ ಸಡಗರ ಇರದೆ ಎಲ್ಲ ಕಡೆಗಳಲ್ಲೂ ಜನ ಸೇರ್ತಾರ ಅನ್ನೋದು ಗೊತ್ತಿದೆ. ಯಾವುದೇ ಪೂರ್ವ ತಯಾರಿ ಇಲ್ಲದೆ ಮಾಡಿದಂತಹ ಘಟನೆ, KSCA ಮಾಡಿದಂತ ಇದೊಂದು ಸೆಲೆಬ್ರೇಷನ್ ಇವತ್ತು ಸಾವಿನ ಸೆಲೆಬ್ರೇಷನ್ ಆಗಿದೆ. 11 ಜನ ಮೃತಪಟ್ಟಿದ್ದಾರೆ. ನಾವೇನಾದ್ರೂ ಅವ್ರನ್ನ ಪ್ರಶ್ನೆ ಮಾಡಿದ್ರೆ ಒಂದೂ ಮಾತನಾಡದೆ ಹಂಗೆ ಹೋಗಿದ್ದಾರೆ.